ಹಾಯ್ ಗೆಳೆಯರೇ, ನಾನು ರಕ್ಷಿತಾ. ನನಗೆ ವಯಸ್ಸು ಇಪ್ಪತ್ತೆಂಟು. ನನಗೆ ಮದುವೆಯಾಗಿದ್ದು ಗಂಡನೂ ಕೂಡ ಒಳ್ಳೆಯವರು. ನಮ್ಮ ಅತ್ತೆ ತೀರಿ ಹೋಗಿದ್ದರು. ಆದರೆ ಮಾವ ಮಾತ್ರ ನಮ್ಮ ಜೊತೆಗೆ ವಾಸವಾಗಿದ್ದರು. ಅವರ ಜೊತೆಗೆ ನಡೆದ ಘಟನೆಯ ಬಗ್ಗೆ ನಾನು ಇಂದು ನಿಮಗೆ ತಿಳಿಸುತ್ತೇನೆ. ನಾನು ಮದುವೆಯಾದ ಹೊಸತರಲ್ಲಿ ಹೆಚ್ಚಾಗಿಯೇ ನನ್ನ ಗಂಡನ ಜೊತೆಗೆ ಸಮಯವನ್ನು ಕಳೆಯುತ್ತಿದ್ದೆ. ಮದುವೆಯಾದ ಹುರುಪಿನಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಹೊರಗಡೆ ಕೆಲವೊಮ್ಮೆ ಊಟಕ್ಕೆ ಹೋಗುತ್ತಿದ್ದೆವು. ಹೀಗೆ ಒಂದೆರಡು ವರ್ಷಗಳು ಕಳೆದರೂ ಸಂತಾನ ಭಾಗ್ಯ ನಮಗೆ ಸಿಕ್ಕಿರಲಿಲ್ಲ. ಇದಕ್ಕೆ ಅಪವಾದ ಎಂಬಂತೆ ನನ್ನ ಗಂಡ ಕೂಡ ಅಂಗಡಿಯಿಂದ ಬಂದ ಕೂಡಲೇ ಸುಸ್ತು ಎಂದು ತಮ್ಮ ಪಾಡಿಗೆ ತಾವು ಬಿದ್ದುಕೊಳ್ಳುತ್ತಿದ್ದರು. ನನಗೆ ಅವರನ್ನು ಕಂಡು ಕೆಲವೊಮ್ಮೆ ಕೋಪವೂ ಬರುತ್ತಿತ್ತು. ಹೀಗೆ ಒಂದಿಷ್ಟು ದಿನ ಕಳೆದ ಮೇಲೆ ನನಗೆ ಜೀವನದ ಬಗ್ಗೆ ಬೇಜಾರಾಗತೊಡಗಿತು. ಹೀಗಿದ್ದಾಗ ಒಂದು ದಿನ ನಡೆದ ಘಟನೆಯಿಂದ ಎಲ್ಲವೂ ಬದಲಾಗಿ ಬಿಟ್ಟಿತ್ತು. ಒಂದು ದಿನ ಮಾವ ಜಾರಿ ಬಿದ್ದು ಕಾಲು ಮುರಿದುಕೊಂಡರು. ಅವರಿಗೆ ಎಲ್ಲವೂ ಕೂತಲ್ಲೇ ಆಗಬೇಕಾಗಿತ್ತು. ನಾನು ಕೂಡ ಏನು ಎಂದುಕೊಳ್ಳದೆ ಅವರ ಸೇವೆ ಮಾಡುತ್ತಿದ್ದೆ. ಎಂದಿನಂತೆ ಸಾಯಂಕಾಲ ಮಾವನಿಗೆ ಕೊಡಲು ಹೋದಾಗ ಅವರು ನನ್ನ ಕೈಯನ್ನು ಸವರಿಬಿಟ್ಟರು. ನನಗೆ ಮೈಯೆಲ್ಲ ಜುಮ್ ಎಂದಿತು. ನಾನು ಮತ್ತೆ ಅಡುಗೆ ಮನೆಗೆ ಹೊರಟಾಗ, ಬಾ ಇಲ್ಲಿ ಕುಳಿತುಕೋ, ನನಗೆ ಒಬ್ಬನೇ ಕೂತು ಕೂತು ಬೋರ್ ಆಗ್ತಾ ಇದೆ ಎಂದು ಕರೆದರು. ಆಗ ನಾನು ಕೆಲಸ ಇದೆ ಎಂದಾಗ ಪರವಾಗಿಲ್ಲ ಬಾ ಎಂದು ಅಲ್ಲೇ ಕೂರಿಸಿಕೊಂಡರು. ಕೂತಿದ್ದೇ ತಡ ಅವರು ಮಾತಾಡ್ತಾ ಮಾತಾಡ್ತಾ ಒಂದು ತರ ಬೇರೆ ದೃಷ್ಟಿಯಿಂದ ನೋಡೋಕೆ ಶುರು ಮಾಡಿದರು. ಪ್ರತಿದಿನ ಈ ಘಟನೆ ನಡೆಯುತ್ತಿತ್ತು. ಅಲ್ಲದೆ ರಾತ್ರಿ ಯಜಮಾನರು ಬಂದು ಊಟ ಮಾಡಿ ಬಿದ್ದುಕೊಳ್ಳುತ್ತಿದ್ದರು. ಇದರಿಂದಾಗ ಮನಸ್ಸು ಕಾಲು ಮುರಿದ ಮಾವನ ಬಗ್ಗೆ ಚಿಂತಿಸತೊಡಗಿತು. ಕೊನೆಗೆ ಒಂದು ದಿನ ಸಾಯಂಕಾಲ ನಾನು ಬಹಳ ಹೊತ್ತಿನಿಂದ ಆ ವಿಡಿಯೋ ನೋಡುತ್ತಿರಬೇಕಾದರೆ ಮಾವನ ಚಹಾ ತಗೊಂಡು ಬಾ ಎಂದು ಕೂಗಿದರು. ಬಹಳ ಹೊತ್ತು ಅದನ್ನು ನೋಡಿದ್ದರಿಂದ ನಾನು ಅದರ ಬಗ್ಗೆಯೇ ಚಿಂತಿಸುತ್ತಾ ಇದ್ದೆ. ಆದರೆ ಆ ದಿನ ಚಹಾ ಕೊಡೋಕೆ ಹೋದಾಗ ಅವರು ಕೈ ಸವರಿದ್ದೇ ತಡ ನಾನು ಅವರಿಗೆ ಶರಣಾಗಿ ಇನ್ನೇನು ಎಲ್ಲವೂ ಶುರುವಾಗಬೇಕು ಎನ್ನುವಷ್ಟರಲ್ಲಿ ಮನೆಯ ಗೇಟ್ ಶಬ್ದವಾಯಿತು. ನಾನು ಕೂಡಲೇ ಹೊರಗೆ ಬಂದು ಬಿಟ್ಟೆ. ಆದರೆ ಕೊನೆಗೂ ಮಾವ ತನಗೆ ಬೇಕಾಗಿದ್ದನ್ನು ಪಡೆಯುವಲ್ಲಿ ಸಫಲರಾಗಿದ್ದರು. ಅವರು ಅದನ್ನು ಹೇಗೆ ಪಡೆದರು ಎಂಬುದನ್ನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.